ಆತ್ಮೀಯ ಮಿತ್ರರೇ ನಮಸ್ಕಾರ. ಮಿತ್ರರೇ, ತುಮಕೂರಿನ ಕುಣಿಗಲ್ ಬೈಪಾಸ್ ಬಳಿ ಭೀಕರವಾದಂಥ ಒಂದು ಅಪಘಾತ ಸಂಭವಿಸಿದೆ. ಈ ಒಂದು ಅಪಘಾತದಲ್ಲಿ ಒಂದೇ ಕುಟುಂಬದ ನಾಲ್ವರು ಜೀವವನ್ನು ಕಳ್ಕೊಂಡಿದ್ದಾರೆ. ಮಾಗಡಿ ತಾಲೂಕಿನ ಮತ್ತಿಕೆರೆ ಗ್ರಾಮದವರು ಅಂತ ಹೇಳಿ ಗೊತ್ತಾಗಿದೆ. ಈ ಕುಟುಂಬ ಕಳೆದ ಕೆಲವು ವರ್ಷಗಳ ಹಿಂದೆ ಹಳ್ಳಿಯಲ್ಲಿ ವಾಸವಾಗಿತ್ತು. ಅದಾದ ನಂತರ ಸಿಟಿಯಲ್ಲಿ ಬಂದು, ಅಂದರೆ ಪಟ್ಟಣದಲ್ಲಿ ಬಂದು ಜೀವನವನ್ನು ನಡೆಸ್ತಾ ಇತ್ತು. ಸೀಬೇಗೌಡ ಅಂತ ಹೇಳಿಬಿಟ್ಟು 48 ವರ್ಷ ಇವರಿಗೆ. ಇವರ ಪತ್ನಿ ಶೋಭಾ ಅಂತ ಹೇಳಿಬಿಟ್ಟು ಇವರಿಗೆ 42 ವರ್ಷ. ಸೊ ಸೀಬೇಗೌಡ ಮತ್ತು ಅವರ ಕುಟುಂಬ ರಾಮನಗರ ಜಿಲ್ಲೆ ಮಾಗಡಿ ಪಟ್ಟಣದ ನಟರಾಜ ಬಡಾವಣೆಯ ನಿವಾಸಿಯಾಗಿರ್ತಾರೆ. ಭಾರತ್ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರು ಹೌದು. ಇದ್ರ ಜೊತೆಗೆ ಮಾಗಡಿ ತಾಲೂಕಿನ ಒಕ್ಕಲಿಗ ಸಂಘದ ನಿರ್ದೇಶಕರಾಗಿಯೂ ಕೂಡ ಇವರು ಕಾರ್ಯವನ್ನು ನಿರ್ವಹಣೆ ಮಾಡ್ತಾಯಿದ್ರು. ಸೀಬೇಗೌಡ ಅವರಿಗೆ ಇಬ್ಬರು ಹೆಣ್ಮಕ್ಳು ಮತ್ತು ಒಬ್ಬ ಮಗ ಇದ್ದ. ಹಿರಿಯ ಮಗಳಿಗೆ ಈಗಾಗಲೇ ಸೀಬೇಗೌಡ ಮದುವೆ ಮಾಡಿನೂ ಕೊಟ್ಟಿದ್ದರು. ಮಗ ಭಾನುಕಿರಣ್ ಗೌಡ ಕುಣಿಗಲ್ ಬಳಿ ಇರುವಂತಹ ಖಾಸಗಿ ಶಾಲೆಯಲ್ಲಿ 8ನೇ ತರಗತಿ ಓದ್ತಾ ಇದ್ದ. ಅಲ್ಲೇ ಪಕ್ಕದಲ್ಲೇ ಇದ್ದಂತಹ ವಸತಿ ಶಾಲೆಯಲ್ಲಿ, ಅಂದರೆ ಹಾಸ್ಟೆಲ್ನಲ್ಲಿ ಆತ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾ ಇದ್ದ. ಶನಿವಾರ ಶಾಲೆಯನ್ನು ಮುಗಿಸ್ಬಿಟ್ಟು ಭಾನುಕಿರಣ್ ಗೌಡ ಮಾಗಡಿಗೆ ಬಂದಿದ್ದ. ಸೊ ಭಾನುವಾರ ಆಗಿದ್ದರಿಂದ ಇಡೀ ಕುಟುಂಬ, ಸೀಬೇಗೌಡ, ಸೀಬೇಗೌಡನ ಪತ್ನಿ, ಸೀಬೇಗೌಡನ ಎರಡನೇ ಮಗಳು, ಹಾಗೆಯೇ ಭಾನುಕಿರಣ್ ಗೌಡ ನಾಲ್ವರು ಸಂತೋಷವಾದಂಥ ಒಂದು ಕ್ಷಣಗಳನ್ನು ಕಳೆದಿದ್ರು. ಕುಟುಂಬದ ಜೊತೆಗೆ ಊಟವನ್ನು ಮಾಡಿದರು ಅಥವಾ ಒಂದಷ್ಟು ಕಡೆ ಓಡಾಟವನ್ನು ಮಾಡಿದರು. ಸಂಜೆ ಆಗಿದ್ದರಿಂದ ವಾಪಸ್ ಕುಣಿಗಲ್ಲಿಗೆ ಹೋಗ್ಬಿಟ್ಟು ಹಾಸ್ಟೆಲ್ಗೆ ಬಿಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೀಬೇಗೌಡ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದ. ಅದೇ ರೀತಿಯಾಗಿ ಭಾನುವಾರ ಸಂಜೆ ಕುಣಿಗಲ್ ಬೈಪಾಸ್ನ ಬಳಿ ಇರುವಂತಹ ಉಗಿಬಂಡಿ ರೆಸ್ಟೋರೆಂಟ್ನ ಬಳಿ ಯೂಟರ್ನನ್ನು ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಹಾಸನ ಕಡೆಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಟ್ಯಾಂಕರ್ ವೇಗವಾಗಿ ಬಂದಿದೆ. ವೇಗವಾಗಿ ಬಂದಂತಹ ಟ್ಯಾಂಕರು ಕಾರಿಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದಂತಹ ರಭಸಕ್ಕೆ ಕಾರ್ನಲ್ಲಿದ್ದಂತಹ ನಾಲ್ವರು, ಒಂದೇ ಕುಟುಂಬದ ನಾಲ್ವರು ಜೀವವನ್ನು ಕಳ್ಕೊಂಡಿದ್ದಾರೆ. ಭಾನುವಾರ ಸಂಜೆ ಈ ಕುಟುಂಬ ಮಗನನ್ನು, ಅಂದರೆ ಭಾನು ಕಿರಣನನ್ನು 8ನೇ ಕ್ಲಾಸ್ಗೆ ಏನು ಓದ್ತಾ ಇದ್ನಲ್ಲ, ಹಾಸ್ಟೆಲ್ಗೆ ಬಿಡಬೇಕು ಅಂತ ಹೇಳಿಬಿಟ್ಟು ಈ ಕುಟುಂಬ ಹೊರಟಿತ್ತು. ಹೊರಟಂಥ ಸಂದರ್ಭದಲ್ಲಿ ಕುಣಿಗಲ್ನ ಬೈಪಾಸ್ನ ಬಳಿ ಯೂಟರ್ನನ್ನು ತೆಗೆದುಕೊಳ್ಳೋಕ್ಕೆ ಮುಂದಾಗಿದ್ದಾರೆ. ಅಂದರೆ ಇಲ್ಲಿ ಮಾಡಿದಂತಹ ಒಂದು ಸಣ್ಣ ಎಡವಟ್ಟೆ ಈ ಒಂದು ದೊಡ್ಡ ದುರಂತಕ್ಕೆ ಕಾರಣ. ಹೈವೇ ಆಗಿದ್ದರಿಂದ ಯೂಟರ್ನನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಹಾಸನ ಕಡೆಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಟ್ಯಾಂಕರು ಹಿಂದಿನಿಂದ ವೇಗವಾಗಿ ಬಂದು ಡಿಕ್ಕಿ ಹೊಡೆದಿದೆ. ಸೊ ಡಿಕ್ಕಿ ಹೊಡೆದಂಥ ಪರಿಣಾಮ ನಾಲ್ವರು ಅಲ್ಲೇ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೇಲ್ನೋಟಕ್ಕೆ ಇಲ್ಲಿ ಟ್ಯಾಂಕರ್ ಚಾಲಕನ ಅಜಾಗರೂಕತೆ, ವೇಗವಾಗಿ ಬಂದಿದ್ದೇ ಘಟನೆಗೆ ಕಾರಣ ಅನ್ನುವಂಥದ್ದು ಇಲ್ಲಿ ಒಂದು ಕಡೆ ಗೊತ್ತಾದರೆ, ಮತ್ತೊಂದು ಕಡೆಗಳಲ್ಲಿ ನಾನು ಹೇಳೋಕೆ ಹೊರಟಿರುವಂಥದ್ದು, ಯಾವುದೇ ರಸ್ತೆ ಆದರೂ ಕೂಡ, ನ್ಯಾಷನಲ್ ಹೈವೇ ಆಗಿರ್ಬೋದು, ಸ್ಟೇಟ್ ಹೈವೇ ಆಗಿರ್ಬೋದು, ಅಥವಾ ಸಣ್ಣ ಪುಟ್ಟ ರಸ್ತೆ ಆದರೂ ಕೂಡ ನಾವು ಟ್ರಾಫಿಕ್ ರೂಲ್ಸನ್ನು ಜೊತೆಗೆ ರಸ್ತೆ ಸುರಕ್ಷತಾ ನಿಯಮಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಲೇಬೇಕಾಗತ್ತೆ. ಅದರಲ್ಲೂ ನ್ಯಾಷನಲ್ ಹೈವೇ ಅಂತ ಬಂದಾಗ ಮೈತುಂಬ ಕಣ್ಣಾಗಿಸ್ಕೊಂಡು ವೆಹಿಕಲನ್ನು ಓಡಿಸ್ಬೇಕಾಗತ್ತೆ.
ವೆಹಿಕಲನ್ನು ಓವರ್ಟೇಕ್ ಮಾಡಬೇಕು ಅಂತಂದರೆ ಅಥವಾ ಯೂಟರ್ನನ್ನು ಮಾಡಬೇಕು ಅಂತಂದರೆ ಅಕ್ಕಪಕ್ಕ ಯಾವುದಾದ್ರೂ ವೆಹಿಕಲ್ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಗಮನಿಸಿ ನಾವು ಯೂಟರ್ನ್ ಮಾಡ್ಬೋದಾಗಿರ್ಬೋದು ಅಥವಾ ಓವರ್ಟೇಕ್ ಮಾಡುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಆದರೆ ಇಲ್ಲಿ sibhegowda ಕುಟುಂಬದ ಕಾರ್ ಅಪಘಾತಕ್ಕೆ ಏನಾಯ್ತಲ್ಲ, ಇಲ್ಲಿ ಎಲ್ಲೋ ಒಂದು ಕಡೆ ಯೂಟರ್ನನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಹಿಂಬದಿಯಿಂದ ಬರ್ತಾ ಇರುವಂತಹ ಅಥವಾ ವೇಗವಾಗಿ ಬರ್ತಾ ಇರುವಂತಹ ಟ್ಯಾಂಕರನ್ನು ಗಮನಿಸಲಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದು ವೇಳೆ ಗಮನಿಸಿದ್ದೇ ಆಗಿದ್ದಲ್ಲಿ ಯೂಟರ್ನನ್ನು ತೆಗೆದುಕೊಳ್ಳುವಂತಹ ವಿಚಾರ ಇತ್ತಲ್ಲ, ಒಂದೆರಡು ಸೆಕೆಂಡು ನಿಲ್ಲಿಸ್ಬಿಟ್ಟು ಆಮೇಲೆ ಯೂಟರ್ನನ್ನು ತೆಗೆದುಕೊಳ್ಬೋದಾಗಿತ್ತು. ಆದರೆ ಏಕಾಏಕಿ ಯೂಟರ್ನನ್ನು ತೆಗೆದುಕೊಂಡಿರೋದ್ರಿಂದ ಈ ಒಂದು ದುರ್ಘಟನೆ ಸಂಭವಿಸಿದೆ. ಸಂತೋಷವಾಗಿ ಇದ್ದಂತಹ ಕುಟುಂಬ ಇದೀಗ ಹಿರಿಯ ಮಗಳನ್ನು ಹೊರತುಪಡಿಸಿ ಉಳಿದಂತಹ 4 ಜನರ ಜೀವಪಕ್ಷಿ ಹಾರಿ ಹೋಗಿದೆ. ಸೊ ನಾನು ಹೇಳೋಕೆ ಹೊರಟಿರುವಂಥದ್ದು, ಯಾರೇ ಆಗಲಿ, ಹೈವೇ ಆಗಿರ್ಬೋದು ಅಥವಾ ರಸ್ತೆ ಮೇಲೆ ವಾಹನ 2 ವೀಲರ್ ಆಗಿರ್ಬೋದು, 4 ವೀಲರ್ ಆಗಿರ್ಬೋದು ಅಥವಾ ದೊಡ್ಡದೇ ವೆಹಿಕಲ್, ಯಾವುದೇ ವೆಹಿಕಲ್ ಆದರೂ ಕೂಡ ರಸ್ತೆ ಮೇಲೆ ನಾವು ಟ್ರಾವೆಲನ್ನು ಮಾಡ್ತಾಯಿದ್ದೀವಿ ಅಂತಂದರೆ ಕಡ್ಡಾಯವಾಗಿ ರಸ್ತೆ ನಿಯಮಗಳನ್ನು ಪಾಲನೆ ಮಾಡಲೇಬೇಕಾಗತ್ತೆ. ಸೊ ರಸ್ತೆ ನಿಯಮಗಳನ್ನು ನಾವು ಪಾಲನೆ ಮಾಡಲಿಲ್ಲ ಅಂತಂದರೆ ಇಂತಹ ಘನಘೋರ ದುರಂತಗಳು ಸಂಭವಿಸ್ತಾನೆ ಇರ್ತವೆ. ಸೊ ಅದಕ್ಕೆ ಯಾರೇ ವಾಹನವನ್ನು ಚಲಾವಣೆ ಮಾಡ್ತಾ ಇದ್ದರೂ ಕೂಡ ರಸ್ತೆ ನಿಯಮಗಳನ್ನು ಪಾಲನೆ ಮಾಡಿ. ಹಾಗಾಗಿನೇ ಪ್ರತಿ ವರ್ಷ ಸಾರಿಗೆ ಇಲಾಖೆ ರಸ್ತೆ ಸುರಕ್ಷತಾ ಸಪ್ತಾಹ ಅಂತ ಹೇಳಿ ಮಾಡುತ್ತೆ. ಆ ಒಂದು ಸಪ್ತಾಹದಲ್ಲಿ ಯಾವ ರೀತಿಯಾಗಿ ನಾವು ವೆಹಿಕಲನ್ನು ಓಡಿಸ್ಬೇಕು, ಯಾವ ರೀತಿಯಾಗಿ ನಾವು ಎಷ್ಟು ವೇಗವಾಗಿ ವೆಹಿಕಲನ್ನು ಓಡಿಸ್ಬೇಕು ಅನ್ನುವಂಥ ಒಂದು ಸಾರ್ವಜನಿಕರಿಗೆ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡುತ್ತೆ. ಎಷ್ಟೇ ಅರಿವನ್ನು ಮೂಡಿಸಿದ್ರೂ ಇಂತಹ ದುರ್ಘಟನೆಗಳು ನಾವು ಮಾಡುವಂತಹ ಒಂದು ಸಣ್ಣ ಎಡವಟ್ಟು, ಸಣ್ಣ ತಪ್ಪಿನಿಂದ ಇಂತಹ ಘಟನೆ ನಡೆದಿರುವಂಥದ್ದು ನಿಜಕ್ಕೂ ಬೇಸರದ ಸಂಗತಿ. ಸೊ ಭಾನುವಾರ ಸಂಜೆ ಆಗಿದ್ದರಿಂದ, ಅದರಲ್ಲೂ ಪ್ರಮುಖವಾಗಿ ನ್ಯಾಷನಲ್ ಹೈವೇ ಆಗಿದ್ದರಿಂದ ಬೆಂಗಳೂರಿಗೆ ಬರ್ತಾ ಇರುವಂತಹ ವಾಹನಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಆ ಒಂದು ದುರ್ಘಟನೆ ಆಗಿದ್ದಂತಹ ಸಂದರ್ಭದಲ್ಲಿ ಕಿಲೋಮೀಟರ್ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಸೊ ಪೊಲೀಸರು ಜೊತೆಗೆ ಹೈವೇ ಅಥಾರಿಟಿಯ ಸಿಬ್ಬಂದಿ ಎಲ್ಲರೂ ಬಂದು ವೆಹಿಕಲನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ವ್ಯವಸ್ಥೆಗಳನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಇನ್ಮೇಲಾದರೂ ವಾಹನಗಳನ್ನು ಓಡಿಸುವಂತಹ ಸಂದರ್ಭದಲ್ಲಿ ರಸ್ತೆ ಸುರಕ್ಷತಾ ನಿಯಮ, ಟ್ರಾಫಿಕ್ ರೂಲ್ಸನ್ನು ಕಡ್ಡಾಯವಾಗಿ ಪಾಲನೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.